ವಾರ್ಡ್ ನಂಬರ್ 8ರಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆ. ಚಿಕ್ಕೋಡಿ ಪುರಸಭೆ ಉಪಾಧ್ಯಕ್ಷರಾದ ಇರ್ಫಾನ್ ಬೇಪಾರಿ ಅವರು ತಮ್ಮ ವಾರ್ಡ್ ನಂಬರ್ 8ರಲ್ಲಿ ನಿರಂತರವಾಗಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡು ಸ್ಥಳೀಯರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ವಾರ್ಡ್ ನಂಬರ್ 8ರ ವ್ಯಾಪ್ತಿಯಲ್ಲಿ ಬರುವ ಬುರಡ್ ಗಲ್ಲಿ, ಕರನೂರ್ ಗಲ್ಲಿ ಹಾಗೂ ಮಾರ್ಕೆಟ್ ಇವತ್ತು ಸಿಸಿ ರಸ್ತೆಯ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಲಾಗಿತ್ತು. ಈ ಕಾಮಗಾರಿಯನ್ನು ಮುಂದೆ ನಿಂತು ಗುಣಮಟ್ಟದ ಕಾಮಗಾರಿ ಆಗಬೇಕು ಎನ್ನುವ ಉದ್ದೇಶದಿಂದ ಸುಡು ಬಿಸಿಲನ್ನು ಲೆಕ್ಕಿಸದೆ ಕಾಮಗಾರಿಯನ್ನು ಇರ್ಫಾನ್ ಬೇಪಾರಿಯವರು ಮಾಡಿಕೊಳ್ಳುತ್ತಿದ್ದಾರೆ. ಬಳಿಕ ಪುರಸಭೆ ಉಪಾಧ್ಯಕ್ಷರು ಹಾಗೂ ವಾರ್ಡ್ 8 ಸದಸ್ಯರು ಮಾತನಾಡಿ, ಶಾಸಕ ಗಣೇಶ ಹುಕ್ಕೇರಿ, ಎಂಎಲ್ಸಿ ಪ್ರಕಾಶ್ ಹುಕ್ಕೇರಿಯವರ ಮಾರ್ಗದರ್ಶನದಲ್ಲಿ 8 ನಂಬರ್ ವಾರ್ಡಿನಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿವೆ. ನಮ್ಮ ವಾರ್ಡ್ ಬುರಡ್ ಗಲ್ಲಿ, ಕರನೂರ್ ಗಲ್ಲಿ ಹಾಗೂ ಮಾರ್ಕೆಟ್ ಲೈನ್ ಸಿಸಿ ರಸ್ತೆ ಕಾಮಗಾರಿ ಮುಗಿದಿದ್ದು, ಮಾರ್ಕೆಟ್ ಲೈನ್ನ ರಸ್ತೆಗೆ ಬಹಳ ವರ್ಷಗಳಿಂದ ಇಲ್ಲಿನ ನಾಗರಿಕರ ಬೇಡಿಕೆ ಇತ್ತು. ಇಲ್ಲಿ ಮಳೆಗಾಲದಲ್ಲಿ ಕೊಳಚೆ ನೀರು ಸಂಪೂರ್ಣವಾಗಿ ರಸ್ತೆಯ ಮೇಲೆ ಬಂದು ನಿಲ್ಲುವಂತಹ ಪರಿಸ್ಥಿತಿ ಇತ್ತು. ಸಾರ್ವಜನಿಕರಿಗೆ ಸಂಚಾರಕ್ಕೆ ತುಂಬಾ ಕಷ್ಟ ಉಂಟಾಗುತ್ತಿತ್ತು. ಇದರಿಂದ ನಾಗರಿಕರು ನನ್ನ ಗಮನಕ್ಕೆ ತಂದಿದ್ದು, ಇವತ್ತು ಈ ಕಾಮಗಾರಿಯನ್ನು ಪೂರ್ಣಗೊಳಿಸಿದ್ದೇನೆ ಎಂದರು. ಇದೇ ಸಂದರ್ಭದಲ್ಲಿ ಸ್ಥಳೀಯರು ಕೂಡ ಮಾತನಾಡಿ, ಇರ್ಫಾನ್ ಬೇಪಾರಿ ತಮ್ಮ ವಾರ್ಡ್ನಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡುತ್ತಿದ್ದಾರೆ ಎಂದು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಉಪಾಧ್ಯಕ್ಷರಾದ ಇರ್ಫಾನ್ ಬೇಪಾರಿ, ಮಜೀದ ಬೇಪಾರಿ, ಹುಸೇನ್ ಬೇಪಾರಿ, ಅರುಣ್ ಖಾಟಿ, ಮಜೀದ್ ಚೌಧರಿ, ಜಿತೇಂದ್ರ ಖಾಟಿ, ರವಿ ಹಂಡೆ, ಗಣೇಶ್ ಗಾಯಕವಾಡ, ಜಿತೇಂದ್ರ ಗೋಡಕೆ, ಸಾಗರ್ ಗಾಯಕವಾಡ, ಮಹದೇವ್, ದೀಪಕ್ ಮುಂಡೆ ಉಪಸ್ಥಿತರಿದ್ದರು.
मार्केटपाशी रस्ता काम इरफान व्यापारी यांनी केल्यात. वार्ड नंबर 8 मध्ये पुरा घाण गटर त्यांनी सगळं स्वच्छ केलेलं आहे. रस्त्याचं काम त्यांनी व्यवस्थित कॉन्क्रीट घालून 10 इंच कॉन्क्रीट घालून व्यवस्थित रोड केलेला आहे. इरफान व्यापारी यांनी मार्केटपाशी सगळं स्वच्छ केलेलं आहे. मागं पुढं सगळं घाण सगळं काढून नीट व्यवस्थित रस्ता करून दिलेला आहे.
ಎಷ್ಟು ವರ್ಷದಿಂದ ನಿಮ್ ಬೇಡಿಕೆ ಐತಿ ಇಲ್ಲಿ ಸಿಸಿ ರೋಡ್ ಆಗ್ಬೇಕಂತ?
ನಮ್ಮದೇನ್ ಇತ್ತು ರೀ ಪೈಲ ಗಟ್ರದೆಲ್ಲ ಮುಚ್ಚಿ ಅದು ಇದು ಮಾಡ್ರಿ ಅಂತ. ಆದ್ರೆ ಬಿ ಈ ಸಲ ಅವ್ರು ಇರ್ಫಾನ್ ವ್ಯಾಪಾರಿ ಅವ್ರು ಬಂದು ಕೇಳಿ ನಮ್ದೆಲ್ಲ ವ್ಯವಸ್ಥಿತ ಎಲ್ಲ ಮಾಡಿ ಗಟರ್ ಮುಚ್ಚಿ ಬೆಡ್ ಅದು ಹಾಕಿ ಮಾಡಿದಾರೆ. ಭಾಳ ವರ್ಷದಿಂದ ನಮ್ದು ಇದು ಬೇಡಿಕೆ ಇತ್ತು.
ಇನ್ನು ಮುಂದೆ
ಈಗ ನಮ್ಗ ಇಲ್ಲಿ ನೀರ್ ಸಮಸ್ಯೆ ಭಾಳ ಇತ್ತು. ನೀರ ಅಂತ ಬೋರ್ ಹೊಡೆದು ಕೊಡ್ತಾ ಅಂತ ಹೇಳಿರು. ಬೋರ್ ಅಷ್ಟು ಹೊಡೆದು ಕೊಟ್ರೆ ಸಾಕು ನಮ್ಗೆ. ಮತ್ತೊಂದು ಜಲಕುಂಭ ಅಂತ ಕೊಡ್ಸ್ಬೇಕಂತ ನಮ್ಮ ಆಸೆ ಐತೆ ಮಾರ್ಕೆಟ್ಗೆ.
ಈಗ ರೋಡ್ ಮಾಡ್ಕೊಟ್ಟಾರ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಬೆಂಬಲದಿಂದ ನಮ್ಮ ಅವ್ರಿಗೆ ಧನ್ಯವಾದಗಳು ನಮ್ಗೆ ಹೇಳ್ಬೋದು ಅಂತ.
ನಿಮ್ಮ ಹೆಸರು?
ನಮ್ಮ ಶಾರ್ ಬಿದ್ರಿ ಅಂತ.
ಇರ್ಫಾನ್ ಬೇಪಾರಿ ಬಂದಾಗಿಂದ ಕೆಲಸಗಳು ಜರ ಫಾಸ್ಟ್ ನಡೆದಾವ್ರಿ. ಹೇಳೋಕ್ಕಿಂತ ಮುಂಚೆನೇ ಅವ್ರ ಬಂದ ನೋಡಿ ತಿರುಗಾಡಿ ಎಲ್ಲ ಗಟರ, ಆಮೇಲೆ ರೋಡ್ ರೀ, ಆಮೇಲೆ ಮತ್ತೇನ್ರ ಸಮಸ್ಯೆ ಇದ್ರ ಫೋನ್ ಹಚ್ಚಿ ಹೇಳಿದ ಕೂಡಲೇ ಬಂದ ಸ್ಪಂದಿಸ್ತಾರೆ. ಆಮೇಲೆ ಏನ ಈಗ ನಮ್ಮ ಕರ್ನಾಟಕದಲ್ಲಿ ವಾರ್ಡ್ ನಂಬರ್ 8ರಿಂದ ರೀ ಏನ್ ಅಪೇಕ್ಷೆ ಐತಂದ್ರ ರೀ, ಒಂದ್ ನೀರೊಂದ್ ಸಮಸ್ಯೆ ಐತಿ. ಬೋರ್ ಅಷ್ಟ ಹೊಡೆದ ಜಲ್ಕು ಬಿಟ್ಟು ತುಂಬಿಸ್ಕೊಟ್ರ ಇಲ್ಲಿ ಲಾಸ್ಟ್ ಒಂದ್ ಕೆಲಸ ಐತಿ.
ಎಲ್ಲ ಕೆಲಸ ಮಾಡ್ಯಾರ.
ಏ ಮಾಡದಾರ ಹೇಳಿದ ಕೂಡಲೇ ಬಂದ ಸ್ಪಂದಿಸ್ತಾರೆ.
ಓಕೆ, ನಿಮ್ಮ ಹೆಸರು?
ದೀಪಕ್ ಮುಂಡೆ ರೀ.
ನಮ್ಮ ವಾರ್ಡ ಮೆಂಬರ್ ಇರ್ಫಾನ್ ಬೇಪಾರಿಗೆ ಹಾರ್ದಿಕ ಶುಭೇಚ್ಛೆಗಳು. ಅವರು ಈಗ ನಮ್ಮ ವಾರ್ಡ್ ನಂಬರ್ 8ರಲ್ಲಿ ಕೆಲಸ ಮಾಡಕತ್ತವ್ರೆ, ಚಲೋ ಕೆಲಸನ ಮಾಡಕತ್ತವ್ರು. ಇದು ಮಟನ್ ಮಾರ್ಕೆಟ್ ಹತ್ತಕ ಗಟಾರದಿಂದ ಒಂದು ನೀರು ಬ್ಲಾಕ್ ಐತಿ, ಅದೊಂದು ಅವ್ರ ಕೆಲಸ ಕೈ ತೊಗೊಂಡು ಕೆಲಸ ಮಾಡ್ಕೊಟ್ಟದು, ಬೇಡ ಹಾಕಕತ್ತದು, ಗಟಾರು ಗಲ್ಲಿ ಎಲ್ಲ ಸ್ವಚ್ಛತಾ ಮಾಡಕತ್ತದು. ಇವ್ರಿಗೊಂದು ಇದು ನಮ್ಮ ವಾರ್ಡ್ ಕಡೆಯಿಂದ ಹಾರ್ದಿಕ ಶುಭೇಚ್ಛೆ.
ನಿಮ್ಮ ಹೆಸರು ಹೇಳ್ರಿ.
ಮಹಾದೇವ್ ಕಲಾಕ. ನನ್ನ ಹೆಸರು ಮಹಾದೇವ್.